ಹುನಗುಂದ ನಗರದಲ್ಲಿರುವ ಅಯೋಧ್ಯ ಹೋಟೆಲ್ ಮಾಲೀಕರಾದ ಸುಭಾಷ್ ಶೆಟ್ಟಿ ಮತ್ತು ಪ್ರಕಾಶ್ ಶೆಟ್ಟಿ ಸಹೋದರರಿಂದ ಎಲ್ಲ ಗ್ರಾಹಕರಿಗೆ ಮತ್ತು ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬ ಮತ್ತು ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಕೋರಿದರು.
ಎಲ್ಲರಿಗೂ ನಮಸ್ಕಾರ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಅಯೋಧ್ಯೆ ಹೋಟೆಲಿನ ಮಾಲಕರಾದ ನಾನು ಸುಭಾಷ್ ಶೆಟ್ಟಿ ಮತ್ತು ಪ್ರಕಾಶ್ ಶೆಟ್ಟಿ. ಈ ಸುಸಂದರ್ಭದಲ್ಲಿ ಎಲ್ಲ ನಮ್ಮ ಅಯೋಧ್ಯೆ ಹೋಟೆಲಿನ ಗ್ರಾಹಕರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಮೂಲಕ ತಿಳಿಸುವುದೇನೆಂದರೆ, ಎಲ್ಲ ಗ್ರಾಹಕರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಹಾಗೆ ದೀಪಾವಳಿ ಹಬ್ಬವನ್ನು ಆದಷ್ಟು ಸರಳವಾಗಿ, ಶಬ್ದರಹಿತವಾಗಿ, ಪರಿಸರ ಮಾಲಿನ್ಯ ಆಗದ ರೀತಿ, ಮಕ್ಕಳ ಕೈಯಲ್ಲಿ ಪಟಾಕಿ ಜಾಸ್ತಿ ಕೊಡದೆ ಆದಷ್ಟು ದೀಪಾವಳಿ ಹಬ್ಬವನ್ನು ಆಚರಿಸಿ. ಹಾಗೆ ನಮ್ಮ ಅಯೋಧ್ಯೆ ಹೋಟೆಲ್ ಗ್ರಾಹಕರಿಗೆ ಮೊದಲು ಹೇಗೆ ನಮಗೆ ಸಹಕಾರ ಕೊಟ್ಟಿದ್ರು, ಆಮೇಲೆ ಇನ್ನೂ ಒಳ್ಳೆ ರೀತಿಯಿಂದ ಸಹಕಾರ ಕೊಡಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಕಳೆದ 20 ವರ್ಷಗಳಿಂದ ಯಾವ ರೀತಿ ಹುನಗುಂದ ನಗರದಲ್ಲಿರುವ ನಮ್ಮ ಅಯೋಧ್ಯೆ ಹೋಟೆಲ್ಗೆ ಸಹಾಯ ಸಹಕಾರ ಕೊಟ್ಟಿದ್ದೀರೋ, ಅದೇ ರೀತಿ ಇನ್ನು ಮುಂದೆನೂ ಅದೇ ಸಹಾಯ ಸಹಕಾರ ಕೊಟ್ಟು ನಮ್ಮನ್ನು ಬೆಳೆಸಬೇಕು. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ನಮ್ಮ ಗ್ರಾಹಕರಿಗೆ ಈ ಮೂಲಕ ದೀಪಾವಳಿಯ ಶುಭಾಶಯಗಳನ್ನು ಮತ್ತೊಮ್ಮೆ ಹೇಳುತ್ತೇನೆ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಮತ್ತೊಮ್ಮೆ ಕೋರುತ್ತೇನೆ.